ಬೆಳಗಾವಿ ಜಿಲ್ಲೆಯ ಶ್ರೀನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರದ ಯೋಜನೆಗಳು ಮತ್ತು ಅವುಗಳ ಸದ್ಬಳಕೆ ಕುರಿತು ವಿವಿಧ ಕ್ಷೇತ್ರಗಳ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಆದರೆ ಈಗ ಭಾರತೀಯ ಜನೌಷಧಿ ಯೋಜನೆಯ ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವ ತಾಯಂದಿರು ಮತ್ತು ಸಹೋದರಿಯ ದೇಹಗಳಲ್ಲಿ ಸಂಗ್ರಹವಾಗಲು ಪ್ರಾರಂಭಿಸಿತು.
ನಾವ್ ತಗೊಂಡ್ ಗ್ಯಾಸ್ 6 ವರ್ಷ ಆತ್ರಿ.
ದೂರದರ್ಶನದೊಂದಿಗೆ ಫಲಾನುಭವಿ ಲಲಿತಾ ರಾಜು ಲಮಾಣಿ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿರುವುದರಿಂದ ಪ್ರತಿ ಸಿಲಿಂಡರ್ಗೆ ಸಹಾಯಧನ ದೊರೆಯುತ್ತಿದೆ.
ಪೈಲಾ ಸ್ಟೋವ್ನ್ಯಾಗ ಮಾಡ್ತಿದ್ವಿ, ಭಾಳ ತ್ರಾಸ ಆಗ್ತಿತ್ತು ರೀ, ಕಣ್ಣು ಉರಿ, ಗ್ಯಾಸ್ ಈ ಸ್ಟೋವ್ ರೀ. ಈಗ ಎಲ್ಲಾ ಅನುಕೂಲ ಆಗೈತ್ರಿ, ಹುಡುಗರು ಎಲ್ಲ ಲಘು ಅಡ್ಗೆ ಆಕೈತ್ರಿ, ಕೆಲ್ಸಕ್ಕೆ ಹೋಗೋದು ಲಘು ಆಕೈತ್ರಿ.
ಇದರಿಂದ ಕಡಿಮೆ ಹಣದಲ್ಲಿ ಕುಟುಂಬ ನಿರ್ವಹಣೆ ಮಾಡಲು ಸಾಧ್ಯವಾಗಿದೆ ಎಂದರು.
ಸಬ್ಸಿಡಿ ಬರತೈತಿ.
ಮತ್ತು ನಮ್ಗೆ ಗ್ಯಾಸ್ ಕೊಟ್ಟು ಚಲೋ ಮಾಡಿದಾರೆ.
ಮತ್ತೋರ್ವ ಫಲಾನುಭವಿ ಯಲ್ಲವ್ವ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿದ್ದು, ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದು ಹೇಳಿದರು.
ಮಾಡ್ಕೊಂಡು ತಿನ್ನಕದು ಕೆಲ್ಸಕ್ಕೆ ಹೋಗಿ ಬಂದು 2 ಗಂಟೆಗೆ ನಾವು ಆಗಿಂದಾಗ ಮಾಡ್ಕೊಂಡು ತಿನ್ಬೋದು ರೀ ನಾವು. ಗ್ಯಾಸ್ ಕೊಟ್ಟು ಚಲೋ ಮಾಡಿದಾರೆ ರೀ ಮೋದಿ ಸರ್ಕಾರ. 3ನೇ ತಿಂಗಳು ಸ್ಟಾರ್ಟ್ ಐತ್ರಿ ಸರ್.
ಎಷ್ಟು ಕಟ್ತೀರಿ ಈಗ ರೊಕ್ಕ?
930 ರೂಪಾಯಿ ಕಟ್ತೀವಿ.
ಅದ್ರ ಸಬ್ಸಿಡಿ ಬರ್ತಾಯಿದ್ರಿ?
ಸಬ್ಸಿಡಿ ಬರ್ತೈತೆ ರೀ, ಬ್ಯಾಂಕಿಗೆ ಹೋಗಿ ಜಮಾ ಆಗ್ತೈತೆ ರೀ.
ನಾವು ಮೊದಲೆಲ್ಲ ಹ್ಯಾಂಡ್ ಮ್ಯಾಂಡ್ಲಿಂಗಲ್ಲೇ ಮಾಡ್ತಾಯಿದ್ವಿ.
ಫಲಾನುಭವಿ ಲೋಹಿತ್ ಚೌಹಾಣ್, ಪ್ರಧಾನಮಂತ್ರಿ ಸ್ವ ಉದ್ಯೋಗ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದೇನೆ.
ಇವಾಗ ಆಟೋಮೆಟಿಕ್ ಮಷಿನ್ ತೊಗೊಂಡಿದ್ವಿ, ಕೋರ್ ಮೇಕಿಂಗ್ ಮಷಿನ್. ಸೊ ಸ್ವಲ್ಪ ಸರ್ ಇವಾಗ ಶೆಲ್ ಮಾಡ್ತೀವಿ, ಶೆಲ್ ಕೋರ್ ಅಂದರೆ ಫೌಂಡ್ರಿ ರಿಲೇಟೆಡ್ ಯೂನಿಟ್, ಫೌಂಡ್ರಿಗೆ ಸಪ್ಲೈ ಮಾಡ್ತೀವಿ.
ಇದರಿಂದ ಇತರರಿಗೂ ಕೆಲಸ ಕೊಡಲು ಸಾಧ್ಯವಾಗಿದೆ ಎಂದರು.
ಮೊದಲು ಮಾತ್ರ ಎಂಪ್ಲಾಯ್ ಓನ್ಲಿ ಇಬ್ಬರು ಜನ ಇದ್ದರು, ಇವಾಗ ನಾವು 5 ಜನ ಅದಾವೆ ಸರ್ ಎಂಪ್ಲಾಯ್. ಡಿಪೆಂಡ್ ಆನ್ 5 ಫ್ಯಾಮಿಲಿ ಇಡ್ತೀವಿ ಸರ್ ನಮ್ಮ ಇದರಿಂದ. ನಾವು ಅಪ್ಲೈ ಮಾಡಿದ್ರು 10 ಲಕ್ಷ ರೂಪಾಯಿ. ಸೊ ಮುಂದೆ ಸಪೋಸ್ ಏನಾದ್ರು ಡೆವಲಪ್ಮೆಂಟ್ ಆದರೆ ಫುಲ್ ಹೆಲ್ಪ್ ಮಾಡ್ತಾನೆ ಅಂದ್ರೆ, ಮುಂದೆ ಫರ್ದರ್ ಲೋನ್ಗೆ ಹೆಲ್ಪ್ ಮಾಡ್ತಾನೆ ಅಂದ್ರೆ.